ತೊದಲು ನುಡಿ ಕಲಿಯುವ ವಯಸ್ಸಿನಲ್ಲಿ ನರ್ಸರಿ ಪದ್ಯ, ಸಂಸ್ಕೃತ ಶ್ಲೋಕ, ರಾಷ್ಟ್ರಗೀತೆಯನ್ನ ನೆನಪಿಟ್ಟುಕೊಂಡು ತಪ್ಪಿಲ್ಲದೆ ಹಾಡುವುದು ಸಾಧ್ಯವೇ? ಸಾಧ್ಯವಾಗಿಸಿದ್ದಾಳೆ ಈ ಪೋರಿ. ಅಲ್ಲದೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಯಿಂದಲೂ ಶ್ಲಾಘನೆಗೆ ಪಾತ್ರಳಾಗಿದ್ದಾಳೆ. ಈಕೆ ಹೆಸರು Poorvi Pushparaj Kundar. ಈಕೆಗಿನ್ನೂ ಮೂರು ವರ್ಷ ವಯಸ್ಸು, ಆದರೆ ಸಾಧನೆ ಮಾತ್ರ ದೊಡ್ಡದು. ಈಕೆ ಐವತ್ತಕ್ಕೂ ಹೆಚ್ಚು ನರ್ಸರಿ ಇಂಗ್ಲಿಷ್ ರಿದಮ್ಗಳನ್ನು ನಟನೆಯೊಂದಿಗೆ ಪುಸ್ತಕ ನೋಡದೆಯೇ ಹಾಡಬಲ್ಲಳು. ರಾಷ್ಟ್ರಗೀತೆ, ಶಕ್ತಿ ಸಹಿತ ಗಣಪತಿ ಸಂಸ್ಕೃತ ಶ್ಲೋಕವನ್ನು ಬಾಯಿಪಾಠ ಮಾಡಿಕೊಂಡು ತಪ್ಪಿಲ್ಲದೆ ಹಾಡ್ತಾಳೆ. ಒಂದರಿಂದ ಹತ್ತರವರೆಗೆ ಮತ್ತು ಇಂಗ್ಲಿಷ್ ವರ್ಣಮಾಲೆ ಅಕ್ಷರಗಳನ್ನು ಕೂಡ ತಪ್ಪಿಲ್ಲದೆ ಹೇಳ್ತಾಳೆ. ಈಕೆಯ ಪ್ರತಿಭೆಯನ್ನು ಹೆತ್ತವರು ವಿಡಿಯೋ ಮಾಡಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಸಂಸ್ಥೆಗೆ ಕಳುಹಿಸಿಕೊಟ್ಟಿದ್ದು, ಅಲ್ಲಿಂದ ಪುಟ್ಟ ಪೋರಿಯ ಸಾಧನೆಗೆ ಶ್ಲಾಘನೆ ವ್ಯಕ್ತವಾಗಿದೆ.
The doctor came with hat and red, and he knocked the door and He looked at the door and he shook his head and he said, "Miss Polly, put her straight to bed." I wrote the paper was pill, pill. I back on the one was pill, pill, pill.
Purvi ತಂದೆ ಪುಷ್ಪರಾಜ್ ಕುಂದರ್, ತಾಯಿ ವೈಶಾಲಿ ಕುಂದರ್ ಇಬ್ಬರೂ ಉದ್ಯೋಗಿಗಳು. ರಾತ್ರಿ ವೇಳೆ ಸಿಗುವ ಅಲ್ಪ ಸಮಯದಲ್ಲೇ ಮಗಳಿಗೆ ನರ್ಸರಿ ರಿದಮ್ಗಳನ್ನು ಅಭ್ಯಾಸ ಮಾಡಿಸಿದ್ದಾರೆ. ಎರಡು ಸಲ ಹೇಳಿಕೊಟ್ಟರೆ ಮತ್ತೆ ಆಕೆಯೇ ತಪ್ಪಿಲ್ಲದೆ ಅಭ್ಯಾಸ ಮಾಡಿ ಒಪ್ಪಿಸುತ್ತಾಳೆ. ಸಂಗೀತ ಆಲಿಸುವುದನ್ನು ಆಕೆಗೆ ಎಳವೆಯಿಂದಲೇ ಅಭ್ಯಾಸ ಮಾಡಿಸಿದ್ದೇವೆ ಎನ್ನುತ್ತಾರೆ ವೈಶಾಲಿ.
ನನ್ನ ಹೆಸರು ವೈಶಾಲಿ ಲಕ್ಷ್ಮಣ್ ಬೇಂಗ್ರೆ. ನನ್ನ ಮಗಳ ಹೆಸರು Poorvi Pushparaj Kundar. She's three years old. ಅವಳಿಗೆ ಮುಂಚಿಂದನೇ ಸಾಂಗ್ಸ್ ಹಾಡೋದು, nursery rhymes ಕೇಳೋದು, ಡ್ಯಾನ್ಸ್ ಮಾಡೋದು ತುಂಬಾ ಇಷ್ಟ. ಸೊ ಅವಳ ಇಷ್ಟ ಏನಿದೆ ಅದನ್ನೇ ನಾವು ಮುಂದುವರಿಸಿದ್ದು. ಅವಳಿಗೆ ನಾವು ಬೆಡ್ ಟೈಮಿಗೆ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಸ್ಟೋರಿ ಹೇಳೋದು ಅಥವಾ ಅವಳಿಗೆ ಸಾಂಗ್ಸ್ ರೈಮ್ಸ್ ತೋರಿಸೋದು ಮಾಡ್ತಾಯಿದ್ವಿ. ಅದನ್ನು ಅವಳು ಒಂದೆರಡು ದಿವಸದಲ್ಲಿ ಕೇಳಿ, ಹಾಫ್ ಆನ್ ಅವರ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ನಮ್ಮ ಮಾತನ್ನು ಕೇಳಿ, next day she could say it by herself. ಅದು ನಮಗೆ ತುಂಬಾ ಸ್ಪೆಷಲ್ ಅಂತ ಅನಿಸಿತ್ತು. ಅವಳ ಗ್ರಾಸ್ಪಿಂಗ್ ಪವರ್, ಅವಳ ಮೆಮ್ರಿ, ಅವಳ ಇಂಟ್ರೆಸ್ಟನ್ನು ನೋಡಿ ಅದನ್ನೇ ನಾವು ಮುಂದುವರ್ಸಿದ್ವಿ. ಹಾಗೆ ಫಸ್ಟ್ ಟೂ ಸಾಂಗ್ಸ್, ತ್ರೀ ಸಾಂಗ್ಸಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ಅವಳು fifty songs by heart nursery ರೈಮ್ಸನ್ನು ಚೆನ್ನಾಗಿ ಹೇಳ್ತಾಳೆ. ಅವಳದ್ದು ನಾವು recording India book of records ಮತ್ತು Children Records of Global Research and ಫೌಂಡೇಶನಲ್ಲಿ ಕೊಟ್ಟಿದ್ವಿ. ಹಾಗೆ ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅವರು, ಮತ್ತು Global Book of Records Children ರೆಕಾರ್ಡಲ್ಲಿ publish ಮಾಡಿದ್ದಾರೆ. ಹಾಗೆ ನ್ಯಾಷನಲ್ ಆಂಥಮ್ ಅವಳು ಕಲ್ತಿದ್ದಾಳೆ. ಈಗ ಅವಳು ಅವಳ ಅಜ್ಜನೊಟ್ಟಿಗೆ ನ್ಯಾಷನಲ್ ಆಂಥಮ್ ಭಾರಿ ಒಳ್ಳೆಯಲ್ಲಿ ಹಾಡ್ತಾಳೆ. ಸೊ ಯಾವ ಏರಿಯಾದಲ್ಲಿ ಇಂಟ್ರೆಸ್ಟ್ ಇದೆ ಆ ಏರಿಯಾದಲ್ಲಿ ಜಾಸ್ತಿ ಸ್ಟ್ರೆಸ್ ಕೊಡ್ಲಿಕ್ಕೆ ನೋಡಿದ್ವಿ. ಅವಳ ಡ್ಯಾಡಿ ಪುಷ್ಪರಾಜ್ ಸದ ಕುಂದರ್ ಅವರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ Purvi ಅವರ ಡಾಲ್ ಆಗಿ. So he is one person who's very jovial, very fun loving. ಅವಳನ್ನು ತುಂಬ ಆಟ ಆಡಿಸ್ತಾರೆ, ತುಂಬ ಆಡಿಸ್ತಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ ಇದು ಅವಳ ರೆಕಾರ್ಡ್ಸನ್ನು ನೋಡಿ. ಅವಳ ಇಂಟ್ರೆಸ್ಟ್ ಮನ್ ಅವಳ ಹ್ಯಾಪಿನೆಸ್ ಇನ್ನೂ ಜಾಸ್ತಿ ಆಗಲಿ ಅಂತ ಎಲ್ಲರ ಹತ್ರ ಕೇಳ್ತೇವೆ.
ಈ ಪುಟ್ಟ ಪೋರಿ ಮೂರು ಭಾಷೆಗಳನ್ನ ಮಾತನಾಡಬಲ್ಲಳು. ಇಂಗ್ಲಿಷ್, ಕನ್ನಡ, ತುಳುವಿನಲ್ಲಿ ಚೆನ್ನಾಗಿ ಮಾತನಾಡುವ ಕಲೆ ಈಕೆಗೆ ಕರಗತ. ವಿಶೇಷ ಅಂದ್ರೆ Mangaluru ಇನ ಕೊಟ್ಟಾರ ದ್ವಾರಕ ನಗರದಲ್ಲಿರುವಂತಹ ಅಜ್ಜ ಅಜ್ಜಿಯ ಮನೆಗೆ ಲಾಕ್ಡೌನ್ ಅವಧಿಯಲ್ಲಿ ತಂದೆ ತಾಯಿಯೊಂದಿಗೆ ಈಕೆ ಆಗಮಿಸಿದ್ದಾಳೆ. ಈ ಸಂದರ್ಭದಲ್ಲೇ ಅಜ್ಜ ಅಜ್ಜಿಯೊಂದಿಗೆ ಸೇರಿ ಕನ್ನಡ ಮತ್ತು ತುಳು ಭಾಷೆಯನ್ನ ಕೇವಲ ಆರು ತಿಂಗಳ ಅವಧಿಯಲ್ಲೇ ಕಲಿತು ಮಾತನಾಡುವಷ್ಟು ಶಕ್ತಳಾಗಿದ್ದಾಳೆ.
Baba, black sheep, have you any wool? Yes, sir, yes, sir, three bags full. One for the master, one for the dame, one for the little boy, left on the lane. Baba, black sheep, have you any wool? Yes, sir, yes, sir, three bags full.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.